ಹಾಗೂ ನನ್ನ ಯಾವತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಹುಲಿಯಮ್ಮ ಹೊನ್ನಪ್ಪ ನಾಯಕ್ ಅವರಿಗೂ, ವೆಂಕಟೇಶ್ ಸರ್ ಅವರಿಗೂ, ಹಾಗೂ ನಮ್ಮ ತ- ಗಂಗಾವತಿಯ ಪೋಸ್ಟಲ್ ಮುಖ್ಯಸ್ಥರಾಗಿರ್ತಕ್ಕಂಥ ವೆಂಕಟೇಶ್ ಸರ್ ಅವರಿಗೂ ಮತ್ತು ಮಾಳಿ ಮಳಗಿ ಸರ್ ಅವರಿಗೂ ಹಾಗೂ ಇನ್ನೋರ್ವ ಅಧಿಕಾರಿ ವರ್ಗದವರಿಗೂ, ವೇದಿಕೆ ಮೇಲೆ ಇರತಕ್ಕಂಥ ಎಲ್ಲ ಅಧಿಕಾರಿ ವರ್ಗದವರಿಗೂ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ಪೋಸ್ಟಲ್ ಡಿಪಾರ್ಟ್ಮೆಂಟಿನ ಎಲ್ಲ ಸಿಬ್ಬಂದಿ ವರ್ಗ, ಅಧಿಕಾರಿ ವರ್ಗದವರು ಕೂಡ ನಾನು ಮೊದಲನೇದಾಗಿ ತುಂಬ ಹೃದಯದ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ನನ್ನ ಗ್ರಾಮ ಪಂಚಾಯತ್ ಆನೆಗುಂದಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇಂಥ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಕ್ಕೆ, ಅದು ವಿಶೇಷವಾಗಿ ನಮ್ಮ ಅಂಜನಾದ್ರಿ ಅಂಜನಾದ್ರಿ ಸ- ಮುದ್ರೆಯನ್ನ ಈ ಒಂದು ಸ್ಥಳದಲ್ಲಿ ತಾವು ಉದ್ಘಾಟನೆ ಮಾಡಿದರೆ ತುಂಬ ಹೃದಯದ ಈ ಭಾಗದ ಎಲ್ಲಾ ಸಾರ್ವಜನಿಕರ, ಚುನಾಯಿತ ಪ್ರತಿನಿಧಿಗಳ ಎಲ್ಲರ ಪರವಾಗಿ ತಮ್ಮೆಲ್ಲ ಅಧಿಕಾರಿ ವರ್ಗದವರಿಗೆ ಆತ್ಮೀಯವಾಗಿ ಮತ್ತೊಮ್ಮೆ ಮತ್ತೊಮ್ಮೆ ಆ, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಇದು ಐತಿಹಾಸಿಕ ಸ್ಥಳ. ಇಡೀ ಪ್ರಪಂಚದಾದ್ಯಂತ ಹೆಸರುವಾಸಿಯಾಗಿರ್ತಕ್ಕಂಥ ಈ ಅಂಜನಾದ್ರಿ ಬ- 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 ಬೆಟ್ಟದಲ್ಲಿ ತಾವು ಆ ಅಂಜನಾದ್ರಿ ಒಂದು ಸ- ಮುದ್ರೆಯನ್ನ ಉದ್ಘಾಟನೆ ಮಾಡಿದ್ದು ಇಡೀ ಪ್ರಪಂಚದಾದ್ಯಂತ ಇದು ಹೆಸರುವಾಸಿ ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೇನೆ. ಆ, ಯಾಕಂದ್ರೆ ಪೋಸ್ಟಲ್ ಯಾವುದೇ ಇದಿದ್ರು ಕೂಡ ಅದು ಬಹಳ ಹಳೆಯ ಒಂದು ಇಲಾಖೆ. ಅದು ಇಡೀ ಪ್ರ- ಎಲ್ಲಾ ಇದು ನಾವು ನೋಡಿದಾಗ, ನಾವು ಎಲ್ಲಾ ಇಲಾಖೆಯಲ್ಲಿ ಕೆಲಸ ನಾವು ನೋಡ್ತಾ ಇದೀವಲ್ಲ, ಅದು ಪೋಸ್ಟಲ್ ಇಲಾಖೆ ಪ್ರಾಮಾಣಿಕವಾಗಿ ದಕ್ಷತೆ ಇರ್ತಕ್ಕಂಥ ಒಂದು ಇಲಾಖೆ. ಯಾಕಂದ್ರೆ ನಾವು ಸಣ್ಣ ಸಣ್ಣ ಹುಡುಗರಿಂದ ನೋಡ್ತಾ ಇದ್ರೆ ನಮ್ಮ ನಮ್ಮಲ್ಲಿ ಕೂಡ ನಮ್ಮ ಸಂಬಂಧಿಕರು ಕೂಡ ಪೋಸ್ಟಲ್ ಇಲಾಖೆಯಲ್ಲಿ ಕೆಲಸ ಮಾಡಿದಂತ ಕೆಲಸ ಮಾಡ್ತಾ ಇದ್ದಾರೆ. ಅದು ನಿವೃತ್ತಿ ಕೂಡ ಹೊಂದಿದ್ದಾರೆ. ನಾನು ನೋಡ್ತಾ ಬರ್ತಾ ಇದ್ದೇನೆ. ಎಷ್ಟೊಂದು ಪ್ರಾಮಾಣಿಕತೆ ಅಂತ ಹೇಳಿದ್ರೆ ಯಾವುದೇ ಒಂದು ಪೋಸ್ಟಲ್ ಅಧಿಕಾರಿಗಳು ಏನು ಆದೇಶ ಇರ್ತದೆ, ಒಂದು ಚಾರ್ಜ್ ತಪ್ಪದೆ ಪಾಲಿಸಕ್ಕಂತ ಇಲಾಖೆ ಯಾವ್ದಾದ್ರು ಇದ್ರೆ ಅದು ಪೋಸ್ಟಲ್ ಇಲಾಖೆ.
ಯಾಕಂದ್ರೆ ಈ ಒಂದು ಮಾತನ್ನ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ ನಾನು. ಯಾಕಂದ್ರೆ ನನ್ನ ಸರ್ವಿಸ್ ಎಲ್ಲ ನಾನು ನೋಡ್ತಾ ನೋಡಿದಾಗ ಈ ಒಂದು ಪ್ರಾಮಾಣಿಕತೆ ನಾನು ನೋಡಿದಾಗ ನಮ್ಮ ಎಲ್ಲಾ ಇಲಾಖೆಗಳನ್ನು ಪ- ನಾವು ನೋಡ್ತೀವಿ. ನಮ್ಮ ರಾಜ್ಯ ಸರ್ಕಾರದ ಇಲಾಖೆಗಳನ್ನು ನೋಡ್ತೀವಿ, ಕೇಂದ್ರ ಸರ್ಕಾರದ ಇಲಾಖೆಗಳನ್ನು ನೋಡಿದಾಗ ಅದು ಮುಖ್ಯವಾಗಿ ನಾವು ಪೋಸ್ಟಲ್ ಇಲಾಖೆ ಅಂತ ಹೇಳಿ ಬಯಸ್ತಾ ಇದ್ದೀನಿ. ಈಗ ನಾನು ಯಾಕಂದ್ರೆ ಈ ಒಂದು ಅಂಜನಾದ್ರಿ ನಮ್ಮ ಆನೆಗುಂದಿ ಪಂಚಾಯತ್ ವ್ಯಾಪ್ತಿ, ಯಾಕಂದ್ರೆ ಮೂರು ಭಾಗ ಇತ್ತು. ಮುಂಚೆ ಆನೆಗುಂದಿ ಮಂಡಲ್ ಪಂಚಾಯತ್ ಇತ್ತು. ಅದರಲ್ಲಿ ಇವೆಲ್ಲ ನಾಲ್ಕು ಪಂಚಾಯತ್ಗಳು, ಸಾಣಾಪುರ, ಸಂಗಾಪುರ, ಮಲ್ಲಾಪುರ ಎಲ್ಲ ಸೇರಿ ಒಂದು ಮಂಡಲ ಇತ್ತು. ಆ ಮಂಡಲದಲ್ಲಿ ಎಲ್ಲ ಡಿವೈಡ್ ಇದಾದ ಗ್ರಾಮ ಪಂಚಾಯತ್ ನಾಲ್ಕು ಭಾಗಗಳಾಗಿ ಗ್ರಾಮ ಪಂಚಾಯತ್ಗಳು ಈ ಭಾಗದಲ್ಲಿ. ಅದರಲ್ಲಿ ನಮ್ಮ ಅಂಜನಾದ್ರಿ ಬೆ- ಬೆಟ್ಟ ಏನದಲ್ಲ, ನನ್ನ ಆನೆಗುಂದಿ ಗ್ರಾಮ ಪಂಚಾಯತಿಯಲ್ಲಿ ಬಂದದ್ದು ತುಂಬ ನಾನು ಇನ್ನೂ ಹೆಮ್ಮೆಯ ವಿಷಯ ಅಂತ ಹೇಳಿ ನಾ ಹೇಳ್ಬಯಸ್ತೇನೆ. ಯಾಕಂತ ಜಸ್ಟ್ ನಾವು ಮುಂದೆ ಹೋದ್ರೆ ಸಾಣಾಪುರ ಪಂಚಾಯತ್ ಲಿಮಿಟೇಷನ್ ಬರ್ತದೆ. ಈ ಭಾಗ ಪಂಪ ಸರೋವರ ಇವೆಲ್ಲ ಐತಿಹಾಸಿಕ ಸ್ಥಳಗಳು ನನ್ನ ಆನೆಗುಂದಿ ಗ್ರಾಮ ಪಂಚಾಯತಿಯಲ್ಲಿ ಬರ್ತಾ ಇರೋದಕ್ಕೆ ನಾನು ತುಂಬ ಹೃದಯದ ಒಂದು ಹೆಮ್ಮೆಯ ವಿಷಯ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ದಯ ಇನ್ನೊಮ್ಮೆ ತಮ್ಮೆಲ್ಲರಿಗೂ ನಾನು ಬಹಳ ಹೊತ್ತು ನಾನು ಮಾತಾಡೋದಿಲ್ಲ. ಈ ಒಂದು ಕಾರ್ಯಕ್ರಮ ಏನು ಇಟ್ಕೊಂಡಿದ್ರೆ ಅದು ನಮಗೆ ಕೂಡ, ನಮ್ಮ ಅಧ್ಯಕ್ಷರಿಗೂ ನಮಗೂ ಕೂಡ ಏನು ಇನ್ವೈಟ್ ಮಾಡಿದ್ರಿ, ಇದು ತುಂಬಾ ತಮಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇದು ಎಲ್ಲಾ ಕಡೆ ಕೂಡ ಎಲ್ಲಾ ಒಂದು ಕಾರ್ಯಕ್ರಮಗಳನ್ನು ಕೂಡ ತಮ್ಮ ಇಲಾಖೆಯ ಸಂಬಂಧಪಟ್ಟಂತ ಇಲಾಖೆ ಕಾರ್ಯಕ್ರಮ ಕೂಡ ನಮ್ಮ ಗ್ರಾಮ ಪಂಚಾಯತ್ ಯಾವತ್ತೂ ತಮಗೆ ಸಹಕಾರ ಇರ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಎರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಕೂಡ ಧನ್ಯ ಧನ್ಯವಾದಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇಲಾಖೆಯವರು ಹಾಗೂ ಸಿಬ್ಬಂದಿ ವರ್ಗದವರು, ಸಾರ್ವಜನಿಕರಿಗೆ ಎಲ್ಲರಿಗೂ ನಮಸ್ಕಾರ ಹೇಳ್ತಾ, ಈ ಒಂದು ನಮಗೆ ಹೆಮ್ಮೆ ವಿಷಯ ಅಂತಂದ್ರೆ ಕರ್ನಾಟಕದಲ್ಲಿರ್ತಕ್ಕಂಥ ನಮ್ಮ ಐತಿಹಾಸಿಕ ಪ್ರದೇಶ ಆಗಿರ್ತಕ್ಕಂಥ ಅಂಜನಾದ್ರಿ ಬೆಟ್ಟದ ಚಿತ್ರಣವನ್ನು ಆಯ್ಕೆ ಮಾಡಿಕೊಂಡು ನಮ್ಮ ನಮಗೆಲ್ಲ ನಮ್ಮ ಗ್ರಾಮ ಪಂಚಾಯತಿಯಿಂದ ಕೂಡ ಅವ್ರಿಗೆ ಅಭಿನಂದನೆ ತಿಳಿಸ್ತೀವಿ. ನಮ್ಮ ಇನ್ನ ಅಂಜನಾದ್ರಿ ಬೆಟ್ಟದ ಇತಿಹಾಸ ಪ್ರತಿಯೊಂದು ಅಂಚೆ ದೇಶಾದ್ಯಂತ ಪ್ರತಿಯೊಂದು ಅಂಚೆಯಲ್ಲಿ ಇದನ್ನು ಪ್ರಸಾರ ಮಾಡ್ತಾ ಮಾಡ್ತಕ್ಕಂಥ ಇರ್ತಕ್ಕಂಥದ್ದು ಕಾರ್ಯಕ್ರಮ ವಿಶೇಷ ಅಂತಾನೆ ಹೇಳ್ಬೋದು. ಪ್ರತಿಯೊಂದೊಬ್ಬರ ಮನೆಯಲ್ಲಿ ಹನುಮ ಬೆಳಿಲಿ, ಎಲ್ಲರ ಮನಸ್ಸಲ್ಲಿ ಆಂಜನೇಯ ಬೆಳಿಲಿ ಅಂತ ಹೇಳ್ತಾ, ನಮ್ಮ ಗ್ರಾಮ ಪಂಚಾಯತಿಯಿಂದ ನಿಮ್ಮ ಇಲಾಖೆಗೆ ಯಾವುದೇ ಸಹಕಾರ ಸಹ ನಿಮ್ಮ ಜೊತೆಗಿರ್ತೀವಿ ನೋಡಿ, ನಿಮ್ಮ ಬೆಂಬಲವಾಗಿರ್ತೀವಿ. ನಮ್ಮ ನಮ್ಮ ಕಡೆ ನಿಮ್ಗೆ ಎಲ್ಲ ರೀತಿಯೂ ಸಹಕಾರ ನಮ್ದು ಇರ್ತದೆ ಅಂತ ಹೇಳ್ತಾ ನಾನು ಈ ಮಾತನ್ನು ಅವಕಾಶ ಮಾಡಿಕೊಟ್ಟು ಧನ್ಯವಾದ.